ಚಿನ್ನಕ್ಕಾಗಿ ವ್ಯಕ್ತಿಯನ್ನೇ kidnap ಮಾಡಿದಂತಹ ಘಟನೆ ಮಂಗಳೂರಿನ ಕಾರ್ ಸ್ಟ್ರೀಟ್ನಲ್ಲಿ ನಡೆದಿದೆ. ಚಿನ್ನಕ್ಕಾಗಿ ವ್ಯಕ್ತಿಯನ್ನೇ kidnap ಮಾಡಿದ ದುರುಳರು ಜನಜಂಗುಳಿ ಇದ್ದ ವೇಳೆಯೇ ಕಾರಿನಲ್ಲಿ ವ್ಯಕ್ತಿಯನ್ನ kidnap ಮಾಡಿದ್ದಾರೆ. ಮಂಗಳೂರಿನ ಕಾರ್ ಸ್ಟ್ರೀಟ್ನಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಚಿನ್ನದ ಗಟ್ಟಿಯನ್ನ ಕಸಿಯೋಕೆ kidnap ಮಾಡಿದ್ದಾರೆ ಈ ದುರುಳರು ಎನ್ನುವಂತಹ ವಿಷಯ ಗೊತ್ತಾಗಿರುವಂಥದ್ದು. ಸೆಪ್ಟೆಂಬರ್ ಇಪ್ಪತ್ತಾರರ ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ನಡೆದಿದ್ದಂತಹ ಘಟನೆ ಇದಾಗಿದೆ. ಚಿನ್ನದ ಗಟ್ಟಿಯನ್ನ ತೆಗೆದುಕೊಂಡು ಹೋಗ್ತಾ ಇದ್ರು Mustafa ಎನ್ನುವಾತ. ಬೈಕ್ನಲ್ಲಿ Mustafa ಹೋಗುತ್ತಿದ್ದಾಗ ಬಂದು ಕಿರಿಕ್ ಮಾಡಿದ್ದಾರೆ. ಬೈಕ್ನಲ್ಲಿ ಬಂದಂತಹ ಇಬ್ಬರು ವ್ಯಕ್ತಿಗಳು ಕಿರಿಕ್ ಮಾಡಿದ್ರು. ಈ ವೇಳೆ ಕಾರ್ನಲ್ಲಿ ಬಂದವರಿಂದ Mustafa kidnap ಅನ್ನ ಕೂಡ ಮಾಡಲಾಗಿದೆ. ಪರಿಚಿತರಿಂದಲೇ Mustafa kidnap ಆಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಚಿನ್ನವನ್ನ ಕದಿಯಲು ದರೋಡೆ ನಾಟಕ ಮಾಡಿದ್ದಾರೆ ಎನ್ನುವಂತಹ ಶಂಕೆ ವ್ಯಕ್ತವಾಗಿದ್ದು, ಬಂದರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಪ್ರಕರಣವನ್ನ ಕೂಡ ದಾಖಲಿಸಿಕೊಳ್ಳಲಾಗ್ತಾ ಇದೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. Mustafa ಎನ್ನುವಾತನ ಬಳಿ ಚಿನ್ನದ ಗಟ್ಟಿ ಇತ್ತು. ಇದನ್ನ ಗಮನಿಸಿದ್ರು. ಇದೆಲ್ಲ ಗಮನಿಸಿದಂತಹ ಸಂದರ್ಭದಲ್ಲೇ ಆತನ ಮೇಲೆ ಅಟ್ಯಾಕ್ ಮಾಡೋಕೆ ಮುಂದಾಗಿರುವಂಥದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ನಂತರ ಆತನ ಕಾರ್ನಲ್ಲಿ kidnap ಮಾಡಿದ್ದಾರೆ. ಸ್ಕೂಟಿಯನ್ನ ಅಲ್ಲೇ ಬಿಟ್ಟಿದ್ದಾರೆ. ಸ್ಕೂಟಿಯನ್ನ ಮತ್ತೆ ಇನ್ನೊಬ್ಬಾತ ತಗೊಂಡು ಬಂದಿದ್ದಾನೆ. ಹೆಲ್ಮೆಟ್ ಕೂಡ ಕೆಳಗಡೆ ಬಿದ್ದಿದೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಭಯಾನಕವಾದಂತಹ ಘಟನೆ ಇದಾಗಿರುವಂಥದ್ದು. ಪರಿಚಯಸ್ಥರೇ ಈ ರೀತಿಯ ಘಟನೆ ಮಾಡಿರುವಂಥದ್ದು, ಅಂದರೆ ಈ ರೀತಿಯ ಕೃತ್ಯವನ್ನು ಮಾಡಿರುವಂಥದ್ದು ಎನ್ನುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು.